ಸ್ನೇಹಿತರೆ, ಎಂದಿಗೂ ಮುಗಿಯದ ಕಥೆಗಳಿವು, ಎಂದಿಗೂ ಮುಗಿಯದ ಘಟನೆಗಳು. ದೇವ್ರ ಬಗ್ಗೆ ನಾವು ಈ ದೇವ್ರ ಬಗ್ಗೆ ನಾವು ಕೇಳ್ತಾ ಇದ್ರೆ ಮುಗಿಯಲ್ಲ ಅದು. ಮೇಡಮ್, ಈ ಕ್ಷೇತ್ರದಲ್ಲಿ ತುಂಬಾ ಪವಾಡಗಳು ನಡೆದಿವೆ ಅಂತ ನಾನು ಕೇಳ್ಪಟ್ಟೆ. ನಮ್ಮ ವೀಕ್ಷಕರಿಗೂ ಒಂದಷ್ಟು ಪವಾಡಗಳನ್ನ ತಾವು ಹೇಳ್ಬೇಕು.
ಬೇಕಾದಷ್ಟು ಜನ ಅವರವರ ಅನುಭವವನ್ನು, ಘಟನೆಗಳನ್ನು ಹೇಳಿ ಹೋಗ್ತಾರೆ. ನಮಗೆ ಒಂಥರ ಅಯ್ಯೋ ನಮ್ಮ ಕ್ಷೇತ್ರದಲ್ಲಿ ಇದು ಹೀಗೆಲ್ಲ ನಡೀತಾ ಇದೆಯಾ ಅನ್ನುವಷ್ಟು ಭಯವಾಗತ್ತೆ. ಒಂದ್ಸಲ ಏನಪ್ಪ ಇದು, ಇಂಥ ಕ್ಷೇತ್ರದಲ್ಲಿ ನಾವಿದ್ದೀವಿ ಅಂತ ತುಂಬ ಸಂತೋಷನೂ ಆಗತ್ತೆ, ಎರಡೂ ಆಗತ್ತೆ. ಸಾಮಾನ್ಯ ನೋಡಿ, ನಾಗ ಅಂತಂದ್ರೇನೆ ಹಾಗೆ ಭಯವೂ ಉಂಟು, ಭೀ ಭಕ್ತಿಯೂ ಉಂಟು, ಎರಡೂ ಇರತಕ್ಕಂತಹ ದೈವನೇ ನಾಗ.
ಉಂಟು. ಹೌದು ಹೌದು
ಮತ್ತೊಂದು ಕಲಿಯುಗದ ಪ್ರತ್ಯಕ್ಷ ದೈವ ನಾಗರಾಜ.
ಹೌದು ಹೌದು.
ಈ ಇಡೀ ಭೂಮಂಡಲವನ್ನು ಭೂದೇವಿ ಪಾತಾಳಕ್ಕೆ ಭೂಮಿಯನ್ನು ತಳ್ಳುವಂತಹ ಸಂದರ್ಭದಲ್ಲಿ ಹುದುಗಿ ಹೋಗುವಾಗ ಬಂದು ಪ್ರಾರ್ಥನೆ ಮಾಡಿದಾಗ ಆದಿಶೇಷ ತನ್ನ ಸಹಸ್ರ ಹೆಡೆಯನ್ನು ಎತ್ತಿ ಈ ಭೂಮಿಯನ್ನ ಇಟ್ಕೊಂಡು ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು. ಅವನ ತಲೆಯ ಮೇಲೆ ನಾವೆಲ್ಲ ಇವತ್ತು ನಿರಾತಂಕವಾಗಿ ಬದುಕ್ತಾ ಇರ್ತಕ್ಕಂಥದ್ದು. ಅಂತಹದೇ ಒಬ್ರು ಸ್ವಾಮೀಜಿ ಒಬ್ರು ಬಂದರು. ಅವ್ರು ಹೇಳಿದ್ರು, ಈ ಕ್ಷೇತ್ರ ನೋಡ್ಬಿಟ್ಟು ಏನು ಅದ್ಭುತವಾದ ಕ್ಷೇತ್ರ ಇದು, ನಾಗರಾಜನನ್ನ ಎಂತೆಂಥದೋ ಕತೆಗಳು ಕೇಳಿದ್ದೆ, ಅವ್ರಿಗೆ ಬಂದು ಇಲ್ಲಿ ನೋಡಿದಾಗ ಅವ್ರಿಗೆ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಇದು ಅಂತಿಂಥ ಕ್ಷೇತ್ರ ಅಲ್ಲ, ಇದು ನಾಗರಾಜ ಸ್ವಯಂ ಈ ಭೂಮಂಡಲವನ್ನ ರಕ್ಷಣೆ ಮಾಡೋಕ್ಕೆ ಬಂದು ನಿಂತ ಹಾಗೆ ನನ್ನ ಕಣ್ಣಿಗೆ ಗೋಚರ ಆಗ್ತಾ ಇದೆ ಅಂತಂದ್ರು. ಅದೆಲ್ಲವೂ ಕೂಡ ಸತ್ಯ ಅಂತಾನೆ ಅನ್ಸತ್ತೆ. ಈ ಇದೆಲ್ಲ ಏನೂ ಇರಲಿಲ್ಲ. ಈ ಸುತ್ತಮುತ್ತ ನಮಗೆ ಕಾಣ್ತಾ ಇರ್ತಕ್ಕಂಥದ್ದು, ನಾವು ಈ ಕೂತಿರುವಂಥ ಈ ಮಹಾಮಂಟಪ ಯಾವುದು ಇಲ್ಲದೆ ಇದ್ದಾಗ ಇಲ್ಲೆಲ್ಲ ಇಲ್ಲೇ ಬಂದು ಕಾರ್ ನಿಲ್ಲಿಸ್ಕೊಂಡ್ರೆ ಇಲ್ಲಿಂದನೇ ದೇವರ ದರ್ಶನ ಆಗ್ತಾ ಇತ್ತು. ಈ ಕಟ್ಟಡವೇ ಇಲ್ಲದೆ ಇದ್ದಾಗ ಒಬ್ಬ ವ್ಯಕ್ತಿ ಕಾಲಿಲ್ಲ ಕಾಲಿಲ್ಲ ಎಲ್ಲೆಲ್ಲೆಲ್ಲೆಲ್ಲೋ ಹೋಗಿದ್ದಾರೆ, ಆಕ್ಸಿಡೆಂಟ್ ಆಗಿ ಕಾಲು ಹೋಗ್ಬಿಟ್ಟಿದೆ, ಎಲ್ಲ ಕಡೆ ಟ್ರೀಟ್ಮೆಂಟ್ ಆಯಿತು, ಎಲ್ಲೂ ಏನೂ ಆಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲೆಲ್ಲ ಮಣ್ಣುಗಳೆಲ್ಲ ಗುಡ್ಡೆ ಇತ್ತು, ಇಲ್ಲೆಲ್ಲ ಅಗದು ಫೌಂಡೇಶನ್ ಹಾಕೋಕ್ಕೋಸ್ಕರ ಅಗದಿದ್ವಿ. ಮಧ್ಯೆ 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 ಗುಡ್ಡೆ ಗುಡ್ಡೆ ಮಣ್ಣಿತ್ತು. ಕಾರ್ ಸ್ವಲ್ಪ ಇನ್ನೂ ಹಿಂದಕ್ಕೆ ನಿಲ್ಲಿಸ್ಕೊಂಡ್ರು. ಅವರು ನನಗೆ ದರ್ಶನಕ್ಕೆ ಅವಕಾಶ ಆಗ್ತಾ ಇಲ್ಲ, ಅವ್ರಿಗೆ ನಡ್ಕೊಂಡು ಬರೋಕ್ಕೆ ಇಲ್ಲಿ ಕಾಲು ಚೈತನ್ಯ ಇರಲಿಲ್ಲ. ಹಾಗಾಗಿ ಮನೆಯವರೆಲ್ಲ ನೀವು ಇಲ್ಲೇ ಕಾರಲ್ಲಿ ಕೂತಿರಿ, ನಾವು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ ಅಂತ ಅವರೆಲ್ಲ ಬಂದಿದ್ದಾರೆ. ಆತ ಕಾರಲ್ಲಿ ಕೂತ್ಕೊಂಡು ನಾನು ಅಲ್ಲಿಂದ ಬಂದೆ ನಿನ್ನ ದರ್ಶನಕ್ಕೆ, ನನಗೆ ನಿನ್ನ ನೋಡೋಕ್ಕಾಗ್ತಾ ಇಲ್ಲ ಅಂತ ಆತನಿಗೆ ಕಣ್ಣಲ್ಲಿ ನೀರು ಬಂತಂತೆ. ಹತ್ಕೊಂಡು ಕಾರಿಂದ ಹಾಗೆ ಜಂಪ್ ಮಾಡಿ ಕೆಳಗಿಳಿದು ಹಾಗೆ ಜಂಪ್ ಮಾಡಿ ಮಾಡಿ ಸ್ವಲ್ಪ ಮುಂದಕ್ಕೆ ಬರಬೇಕಾದ್ರೆ ಅಲ್ಲೊಂದು ಮಣ್ಣು ಗುಡ್ಡೆ ಇತ್ತು. ಅದನ್ನು ಹಿಡ್ಕೊಂಡು ಸ್ವಲ್ಪ ಹಿಂಗೆ ಅನ್ನೋದಕ್ಕೆ ಎಗರೋದಕ್ಕೆ ಟ್ರೈ ಮಾಡಿದ್ದಾರೆ. ಅವ್ರಿಗೆ ನಿಂತ್ಕೊಳ್ಳೋಕ್ಕಾಯ್ತು. ಅಯ್ಯೋ ನಂಗೆ ನಿಂತ್ಕೊಳ್ಳೋಕ್ಕಾಗ್ತಾ ಇದೆ ಅಂತ ಸ್ವಲ್ಪ ಸ್ವಲ್ಪ ಹೆಜ್ಜೆ ಹೆಜ್ಜೆ ಇಟ್ಟು ಇಟ್ಟು ಬಂದರು, ನಡೆಯೋಕ್ಕಾಯ್ತು.
ಓ
ಇಲ್ಲಿ ಈ ಮೆಟ್ಲಿರಲಿಲ್ಲ, ಗರ್ಭಗೃಹದ ಮುಂದೆನೇ ಮೆಟ್ಲಿತ್ತು.
ಅಬ್ಬಾ
ಅದು ಟೆಂಪರರಿಯಾಗಿ ಮೆಟ್ಲುಗಳನ್ನ ಹಾಕಿದ್ವಿ ಅಲ್ಲಿ. ಆ ಮೆಟ್ಟಿಲನ್ನು ಹತ್ತಿ ನಡೆಯೋಕ್ಕೆ ಆಗದೇ ಇದ್ದವರು ಮೆಟ್ಟಿಲನ್ನು ಹತ್ತಿ ಸ್ವಾಮಿಯ ಗರ್ಭಗೃಹಕ್ಕೆ ಬಂದರು.
ಅಬ್ಬಾ ಅಬ್ಬಾ
ಮನೆಯವರೆಲ್ಲ ನೋಡ್ತಾರೆ, ಇವರು ಒಳಗೆ ಬಂದಿದ್ದಾರೆ, ಯಾರು ಕರ್ಕೊಂಬಂದ್ರು ನಿಮ್ಮನ್ನು, ಹೆಂಗೆ ಬಂದ್ರಿ ಅಂತ. ಆತನಿಗೆ ಹೇಳಕ್ಕೆ ಮಾತಾಡೋಕ್ಕೆ ಆಗ್ತಾ ಇಲ್ಲ, ಸಂತೋಷ, ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇದೆ. ಆಮೇಲೆ ಈಚೆ ಬಂದು ಸುಧಾರಿಸ್ಕೊಂಡು ಹೇಳಿದ್ರು, ನನಗದು ಯಾವ ದೈವ ಶಕ್ತಿ ಕೊಡ್ತೋ ಏನೋ, ನನಗೆ ಕಾಲು ಬಂತು, ನನಗೆ ಕಾಲು ಬಂತು ಅಂತ ಕುಣಿಯೋಕ್ಕೆ ಶುರು ಮಾಡಿದ್ರು.
ಅಬ್ಬಾ ಅಬ್ಬಾ.
ಇದು ನಾವು ಕಣ್ಣಂದರೆ ಕಂಡಂತಹ ಪ್ರತ್ಯಕ್ಷ ದರ್ಶನ ಇದು.
ಹ್ಞೂ
ಕಾಲೇ ಇಲ್ಲದೆ ಇದ್ದವರಿಗೆ ಕಾಲನ್ನು ಸ್ವಾಮಿ ಕೊಟ್ಟು ದರ್ಶನಕ್ಕೆ ಒಳಗೆ ಕರ್ಕೊಂಬಂದಂಥದ್ದು. ಇಂಥದೇ ಮತ್ತೊಂದು ಘಟನೆ, ಒಂದು ಮಗು, ಸಣ್ಣ ಮಗು, ಎಳೆ ಮಗು, ಮಗುವಿಗೆ ಕಣ್ಣು ಕಾಣಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ತುಂಬ ಬಡವಿ ಹೆಂಗಸು ಬಂದು ಇಲ್ಲಿ ನನ್ನ ಮಗುಗೆ ಕಣ್ಣು ಕಾಣಿಸ್ತಾ ಇಲ್ಲ, ನಾನು ಹೆಂಗೆ ಸಾಕಬೇಕು ಈ ಮಗುನ, ನನಗೆ ಯಾರು ದಿಕ್ಕು, ಏನಾದರೂ ಮಾಡಿ ಈ ಮಗುವಿಗೆ ಕಣ್ಣಿನ ದೃಷ್ಟಿಯನ್ನು ಕೊಡು ಅಂತ ಆಕೆ ಇಲ್ಲಿ ಕೂತು ಹತ್ರು. ಆವಾಗ ಇಲ್ಲಿದ್ದಂಥ ಅರ್ಚಕರು ಕೆಳಗಡೆ ಗುರುಗಳಿದ್ದಾರೆ, ಹೋಗಿ ಅವರನ್ನು ಭೇಟಿ ಮಾಡಿ ಅವರೇನಾದರೂ ಒಂದು ಪರಿಹಾರ ನಿಮಗೆ ಹೇಳಬಹುದು ಅಂತಂದರು. ಆಗ ಸುಬ್ರಹ್ಮಣ್ಯ ಶಾಸ್ತ್ರಿ ಗುರೂಜಿಯವರ ಹತ್ರಕ್ಕೆ ಬಂದು ಅವ್ರು ಕೇಳಿದಾಗ, ಏನು ಮಾಡಬೇಡಮ್ಮ, ಇಲ್ಲೊಂದು ಒಂಬತ್ತು ಪ್ರದಕ್ಷಿಣೆ ಮಾಡಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಹೋಗು, ನಿನ್ನ ಮಗುವಿಗೆ ಏನೋ ಒಂದು ಜೀವನಕ್ಕೆ ದಾರಿ ಆಗತ್ತೆ ಅಂತ ಹೇಳಿದ್ರು. ಅಷ್ಟೇ ಆಕೆ ಮಾಡಿ ಹೋಗಿದ್ದು, ಕೇವಲ ಒಂಬತ್ತು ಪ್ರದಕ್ಷಿಣೆ ಮಾಡಿ ಹೋಗಿ ಒಂದೆರಡು ತಿಂಗಳು ಕಳೆದು ಆಕೆ ಬಂದರು.
ಅಬ್ಬಾ
ಎಲ್ಲ ಮತ್ತೆ ಟೆಸ್ಟೆಲ್ಲ ಮಾಡಿದ್ರೆ ಆ ಮಗುಗೆ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇತ್ತು.
ಬಾ.
ಡಾಕ್ಟ್ರು ಆಶ್ಚರ್ಯಪಟ್ರಂತೆ, ಹೇಗೆ ಸಾಧ್ಯ ಆಯಿತು, ಇದಕ್ಕೆ ಕಣ್ಣೇ ಇರಲಿಲ್ಲ, ಹೆಂಗೆ ಕಣ್ಣು ಬಂತು ಅಂತ ಹೇಳಿ. ಮುಕ್ತಿನಾಗನ ಒಂದು ಅನುಗ್ರಹದಿಂದ ಬಂದಿರತಕ್ಕಂತಹ ಕಣ್ಣು ಅಂತ ಆಕೆ ಬಂದು ಆಕೆ ಕೈಲಾದಂಥವನ್ನ ಕಣ್ಣನ್ನು ತಗೊಂಬಂದು ಗುರುಗಳಿಗೆ ಕೊಟ್ಟು ನಮಸ್ಕಾರ ಮಾಡಿ ಹೋದರು. ಇದು ಮನುಷ್ಯ ಮಾತ್ರರಿಂದ ಮಾಡಲಿಕ್ಕೆ ಸಾಧ್ಯ ಆಗದೇ ಇದ್ದಂತಹ ಕೆಲಸ ಭಗವಂತನ ಕೃಪೆಯಿಂದ ಆದಂಥದ್ದು.
ಸಾಧ್ಯವಿಲ್ಲ, ಸಾಧ್ಯವೇ ಇಲ್ಲ. ಆಗ್ತದೆ.
ಮತ್ತೊಂದು ಘಟನೆ ಹೇಳಲೇಬೇಕು. ಒಬ್ಬರ ಬಹಳ ಅತ್ಯಂತ ಶ್ರೀಮಂತ ವರ್ಗದ ಜನ, ಸಾಮಾನ್ಯ ಶ್ರೀಮಂತ ವರ್ಗದವರು ಎಲ್ಲರೂ ಹಾಗೆ ಇರಲಿಕ್ಕಿಲ್ಲ, ಆದರೂ ಕೂಡ ಒಬ್ಬೊಬ್ಬರಿಗೆ ಸ್ವಲ್ಪ ಅಹಂ ಇರುತ್ತೆ.
ಹ್ಞೂ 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 ಇರುತ್ತೆ.
ಅವರು ಹೆಂಡತಿಯ ಬಲವಂತಕ್ಕೇನೋ ಪಾಪ ದೇವಸ್ಥಾನ ನೋಡಬೇಕು ಅಂತ ಆಕೆಗೆ ಆಸೆ ಬಂದಿದ್ದಾರೆ.
ಹ್ಞೂ
ಕಾರನ್ನು ಅಲ್ಲಿ ನಿಲ್ಲಿಸ್ಕೊಂಡು, ನೀನು ಹೋಗ್ಬಾ, ನಾನು ಇಲ್ಲಿರ್ತೀನಿ, ಇದೆಲ್ಲ ಸುಮ್ಮನೆ ಹಾ ಹೋಗಿ ಅಂತ ಹೇಳಿ ದೇವಸ್ಥಾನ ಮಾಡಿ ದುಡ್ಡು ಮಾಡೋಕ್ಕೋಸ್ಕರ ಮಾಡುವಂಥ ಕೆಲಸ ಇದು, ನಾನು ಬರೋದಿಲ್ಲ, ನೀ ಬೇಕಾದ್ರೆ ಹೋಗ್ಬಾ ಅಂತ.
ಓ ಓಹೋ
ಸರಿ, ಆಕೆ ಬಂದರು ಭಕ್ತಿಯಿಂದ, ಪಾಪ ಅವರು ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಹೋದರು.
ಓಹೋ ಹ್ಞೂ
ದೊಡ್ಡ ಭಾರಿ ದೊಡ್ಡ ಕಾರಲ್ಲಿ ಬಂದಿದ್ದರು.
ಹ್ಞೂ
ಇದೇ ಹಿಂಬದಿಯ ಗೇಟಿಂದ ವಾಪಸ್ ಹೋಗ್ತಾ ಇದ್ದಾರೆ.
ಹ್ಞೂ
ಸ್ವಾಮಿ ಅಡ್ಡಲಾಗಿ ಮಲಗಿತ್ತು.
ಅಬ್ಬಬ್ಬಬ್ಬ.
ಯಾರಿಗೂ ಕೊಡದೇ ಇರೋ ದರ್ಶನ ಅವರಿಗೆ ಕೊಟ್ಟಿದೆ.
ಹ್ಞೂ ಅವ್ರು ಕೊಡ್ತು.
ಆದರೆ ಅವ್ರಿಗೆ ಕಾರು ಡ್ರೈವ್ ಮಾಡೋಕ್ಕಾಗಲಿಲ್ಲ, ಕೈ ಕಾಲಲ್ಲಿ ನಡುಗ್ಬಿಟ್ಟು ಶೇಕ್ ಆಗಿಬಿಟ್ರು. ಒಳ್ಳೆ ಬಂದು ವಾಪಸ್ ಓಡಿ ಬಂದರು.
ಹ್ಞೂ ಹ್ಞೂ
ಬಂದ್ಬಿಟ್ಟು ಏನು ಮಾಡೋದು ಅಂದರು. ಆಮೇಲೆ ಇಲ್ಲಿ ಯಾರೋ ಹೇಳಿದ್ರು, ಕೆಳಗಡೆ ಗುರುಗಳಿರ್ತಾರೆ, ಹೋಗಿ ಅವ್ರನ್ನ ಭೇಟಿ ಮಾಡಿ, ಅವ್ರು ಏನಾದ್ರು ಒಂದು ಸಲಹೆ ಹೇಳ್ತಾರೆ ಅಂತ.
ಹ್ಞೂ
ಬಹುಶಃ ನಿಮ್ಮಿಂದ ಏನಾದ್ರು ತಪ್ಪಾಗಿರಬೇಕು, ನಮ್ಮ ಕ್ಷೇತ್ರದಲ್ಲಿ ಯಾವತ್ತೂ ಯಾರಿಗೂ ಸ್ವಾಮಿ ಅಡ್ಡ ಹಾಕಿಲ್ಲ ಅಂತ.
ಆಗಿರ್ಬೇಕು.
ಹೌದು, ನಾನು ದುರಹಂಕಾರದಿಂದ ನಾನು ದೇವರ ದರ್ಶನಕ್ಕೆ ಹೋಗಲಿಲ್ಲ.
ಬ ಹ್ಞೂ
ಹೋಗಿ ಕ್ಷಮಾಪಣೆ ಕೇಳಿ ಒಂದು ಸಣ್ಣ ಕಾಣಿಕೆಯನ್ನು ಸ್ವಾಮಿಗೆ ಸಮರ್ಪಣೆ ಮಾಡಿ ನೀವು ಹೋಗಿ, ನಿಮಗೆ ದಾರಿ ಬಿಡ್ತಾರೆ ಅಂತ ಹೇಳಿದರು.
ಹ್ಞೂ
ಆಗ ಬಂದು ಆತ ಕ್ಷಮಾಪಣೆ ಕೇಳಿ ಮತ್ತೆ ನಾನು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮತ್ತೆ ಕಾರ್ ತೆಗಿಯೋಕೆ ಹೋದರೆ ಅಲ್ಲಿ ಸ್ವಾಮಿ ಇರಲಿಲ್ಲ.
ಬಾಬಾ.
ಅದಾಗಿ ಕೆಲವು ದಿವಸದ ನಂತರ ಬಂದು ಒಂದು ಅಭಿಷೇಕವನ್ನು ಮಾಡಿಸ್ಕೊಂಡು ಹೋದರು. ಇವೆಲ್ಲ ನಾವು ಕಾಣ್ತಾ ಇರ್ತಕ್ಕ ಇಂಥದ್ದು ಸಹಸ್ರ ಸಹಸ್ರ ಘಟನೆಗಳಾಗೋದ್ವು ಈ ಥರದ್ದು ನಾವು ದಿನನಿತ್ಯದಲ್ಲಿ ನೋಡ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದೊಂದು ಸ್ವಾಮಿ ಸ್ವಯಂ ಇಲ್ಲಿದ್ದಾರೆ.
ಹ್ಞೂ
ಯಾವ ಗಳಿಗೆಯಲ್ಲಿ ಎಷ್ಟೋ ಜನ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕಾರೆ ಓಡ್ ಬರ್ತಾರೆ, ನಂಗೆ ಸ್ವಾಮಿ ದರ್ಶನ ಕೊಟ್ಟರು, ಬಾಗ್ಲಲ್ಲಿ ಹೆಡೆ ಎತ್ಕೊಂಡು ನಿಂತಿದ್ರು ಅಂತ ಹೇಳಿ.
ಹ್ಞೂ ಹ್ಞೂ ಅಬ್ಬಬ್ಬಬ್ಬ.
ಆಮೇಲೆ ನಿಮ್ಮ ಅದೃಷ್ಟ ಚೆನ್ನಾಗಿದೆ, ನೀವೇನು ಸಂಕಲ್ಪ ಮಾಡಿದಾರೋ ಆಗತ್ತೆ ನಡೀರಿ ಅಂತ ಹೇಳಿ ಕಳಿಸ್ತೀವಿ.
ಆಗತ್ತೆ ಆಗತ್ತೆ.
ಈ ಥರ ಘಟನೆಗಳು ಪ್ರತಿನಿತ್ಯ ನಡೀತಿರುತ್ತೆ.
ಸತ್ಯ. ಹ್ಞೂ
ನಾವು ನೋಡ್ತಾ ಇದ್ದೀವಿ ನೋಡ್ತಾ ಇದ್ದೀವಿ.
ಹ್ಞೂ
ಯಜಮಾನರು ಏಕಾಏಕಿ ಒಂದು ದಿವಸ ಚೆನ್ನಾಗೇ ಇದ್ದರು, ದೇವಸ್ಥಾನದಿಂದ ಬಂದರು, ಮನೆಯಲ್ಲಿ ಮಲಗಿದ್ರು, ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗೇ ಬಿಟ್ರು.
ಹ್ಞೂ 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 ಹ್ಞೂ
ಏನು ಮಾಡೋದು ಅವಾಗ? ಇಷ್ಟು ದೊಡ್ಡ ಕ್ಷೇತ್ರ, ಅರ್ಧಂಬರ್ಧ ಇದೆಲ್ಲ ಕೆಲಸವೂ ಆಗಿರಲಿಲ್ಲ, ಇನ್ನೂ ಏನೂ ಆಗಿರಲಿಲ್ಲ, ಪೂರ್ಣ ಆಗಿರಲಿಲ್ಲ, ದೇವಸ್ಥಾನ ಮಾತ್ರ ಆಗಿತ್ತು.
ಹ್ಞೂ ಆಗ ಹಾಂ. ಹ್ಞೂ ಹ್ಞೂ
ದಿಗ್ಭ್ರಮೆ ಅವಾಗ, ಏನು ಮಾಡಬೇಕು, ಇದನ್ನು ದೇವಸ್ಥಾನ ನಡೆಸ್ಬೇಕಾ ಬೇಡವಾ? ತುಂಬ ಜನ ಈ ದೇವಸ್ಥಾನ ಮುಗಿದೋಯ್ತು, ಗುರುಗಳು ಹೋದರು, ಇದನ್ನು ನೋಡ್ಕೊಳ್ಳೋಕ್ಕೆ ಯಾರು, ಮತ್ತೆ ಉತ್ತರಾಧಿಕಾರಿಗಳಿಲ್ಲ ಇಲ್ಲಿ, ನಿಂತೇ ಹೋಯಿತು ಅನ್ನುವಂತಹ ಹಂತಕ್ಕೆ ಬಂತು.
ಹ್ಞೂ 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 ಹ್ಞೂ
ನನಗೂ ಬಹಳ ಆವಾಗ ಸ್ವಲ್ಪ ನಾನು ಹೊರಗಡೆ ಎಲ್ಲನೂ ಕೂಡ ಈ ಮನೆ ವೈದ್ಯಗಳನ್ನೆಲ್ಲ ಹೇಳಿ ಸ್ವಲ್ಪ ಪ್ರಸಿದ್ಧಿ ಆಗಿದ್ದೆ.
ಹ್ಞೂ
ನಾನು ಎಲ್ಲವನ್ನೂ ನಿಲ್ಲಿಸಿಬಿಟ್ಟೆ. ಅಯ್ಯೋ, ಇಂಥ ಕ್ಷೇತ್ರ ಮಾಡಿದಂತಹ ಸ್ವ ಅವರನ್ನೇ ಏಕಾಏಕಿ ಸ್ವಾಮಿ ಕಿತ್ಕೊಂಡ್ಬಿಟ್ಟ, ನನ್ನ ಕೈಲಿ ಇನ್ನೇನಾಗತ್ತೆ, ನಾನು ಇನ್ಮೇಲೆ ಏನೂ ಮಾಡಲ್ಲ ಅಂಥೇಳಿ ಮದ್ದು ಕೊಡೋದು ನಿಲ್ಲಿಸ್ದೆ, ಕಾರ್ಯಕ್ರಮಗಳಿಗೆ ಹೋಗೋದು ನಿಲ್ಲಿಸ್ದೆ, ಫುಲ್ ಎಲ್ಲನೂ ನಿಲ್ಲಿಸ್ಬಿಟ್ಟು ಸ್ತಬ್ಧಳಾಗಿ ಹೋದೆ.
ಹ್ಞೂ ಆಗತ್ತೆ. ಹ್ಞೂ ಹ್ಞೂ
ಅಂತಹ ಸಂದರ್ಭದಲ್ಲಿ ಯಾರೋ ಒಬ್ಬರು ಗುರುಗಳು ಬಂದರು ಮನೆಗೆ, ಬಂದು ನೀವು ಈ ಥರ ಮಾಡಬಾರ್ದು, ನಿಮಗೆ ಶಕ್ತಿ ಇದೆ, ಸ್ವಾಮಿ ನಡೆಸ್ತಾನೆ, ನೀವು ಚಿಂತೆ ಮಾಡಬೇಡಿ, ಇದೆಲ್ಲವೂ ನಡೆಯತ್ತೆ, ಅವನ ನಿಯಾಮಕದ ಪ್ರಕಾರ ಅವರ ಆಯಸ್ಸು ಮುಗ್ದಿತ್ತು, ಹೋಗಿದ್ದಾರೆ, ಅದಕ್ಕೆ ನೀವು ಚಿಂತೆ ಮಾಡೋದು ಬೇಡ, ನಿಮ್ಮ ಕಾರ್ಯಗಳನ್ನೆಲ್ಲ ನೀವು ಮತ್ತೆ ಪ್ರಾರಂಭ ಮಾಡಿ ಅಂತ ತುಂಬ ಬಲವಂತ ಮಾಡಿ ಮತ್ತೆ ನನ್ನನ್ನು ಅವರು ಹುರಿದುಂಬಿಸಿದ್ರು.
ಹ್ಞೂ ನಿಜ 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 ನಿಜ. ಹ್ಞೂ
ಹಾಗಾಗಿ ಪುನಃ ಹೊರಕ್ಕೆ ಬಂದು ಸಣ್ಣದಾಗಿ ಕೆಲಸವನ್ನು ಶುರು ಮಾಡಿದೆ.
ಹ್ಞೂ
ಆದರೆ ನಾನು ಕರೆದ್ರೆ ಕೆಲಸಕ್ಕೆ ಯಾರೂ ಬರಲಿಲ್ಲ. ಎಲ್ಲರಿಗೂ ಇವ್ರ ಕೈಯಲ್ಲಿ ಪೇಮೆಂಟ್ ತೊಗೊಳಕ್ಕಾಗತ್ತೆ, ಇವ್ರಿಗೆ ನೋಡಿದ್ರೆ ತಿನ್ನೋಕ್ಕಿದ್ದಂಗಿಲ್ಲ, ನಮಗೇನು ಕೊಡ್ತಾರೆ ಇವರು ಅನ್ನುವಂಥ ಪರಿಸ್ಥಿತಿ.
ಹ್ಞೂ ಆಗತ್ತಾ? ಹ್ಞೂ ಹ್ಞೂ ಹ್ಞೂ
ಆದರೆ ಸ್ವಾಮಿ ಅದು ಏನು ಚೈತನ್ಯ ಕೊಟ್ಟನೋ, ಅದು ಹೇಗೆ ನಡೀತಿದೆಯೋ ಗೊತ್ತಿಲ್ಲ.
ಹ್ಞೂ
ಅವತ್ತೆಂದೋ ಬಂದವ್ರು ಈಗ ಬಂದರೆ ಹೇಳ್ತಾರೆ, ಅಯ್ಯೋ ಈ ದೇವಸ್ಥಾನ ಇಷ್ಟೊಂದು ಡೆವಲಪ್ ಆಗ್ಬಿಟ್ಟಿದೆ, ಇದು ಹೆಂಗಾಯ್ತಿದು, ನಾವು ನೋಡಿದಾಗ ಹಿಂಗಿರಲೇ ಇರಲಿಲ್ವಲ್ಲ ಅಂತ ಹೇಳ್ತಾರೆ.
ಹ್ಮ್ <laughs> ಹೌದು, ಇರ್ಲೇ ಇಲ್ಲ. ಹೌದು ಹೌದು.
ಹಾಗಾಗಿ ಇದು ಇವತ್ತು ಈ ಮಟ್ಟಕ್ಕೆ ಬೃಹದಾಕಾರವಾಗಿ ನಿಂತಿದೆ ಅಂದರೆ ನಾ ಮಾಡಿದೆ, ಅವ್ರು ಮಾಡಿದೆ, ಯಾರೂ ಮಾಡಿಲ್ಲ.
ಹ್ಮ್ ಅಲ್ಲ,
ಇಲ್ಲಿ ಮಾಡ್ತಾ ಇರೋದೆಲ್ಲ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಸ್ವಯಂ ನಿಂತು ಮಾಡ್ತಾ ಇದ್ದಾನೆ. ನಾವು ಸುಮ್ಮನೆ ನಮ್ಮ ಮುಖ ಮುಂದೆ ತೋರಿಸ್ತಾ ಇದ್ದೀವಿ ಅಷ್ಟೇ ಹೊರತಾಗಿ ಎಲ್ಲ ಶಕ್ತಿಯೂ ಇಲ್ಲಿ ಅವನದ್ದೇ.
ತೋರಿಸ್ತಾ ಇದ್ದೀವಿ.
ಪ್ರತಿನಿತ್ಯ ಅವನ ಹೆಸರು ಹೇಳ್ತೀನಿ, ಕೆಲಸ ಮಾಡ್ತೀನಿ, ಅವನ ಹೆಸರು ಹೇಳ್ತೀನಿ, ಕೆಲಸ ಮಾಡ್ತೀನಿ, ಅವನೇ ಶಕ್ತಿ ಕೊಡ್ತಾನೆ. ಎಷ್ಟೋ ದಿವಸ ಮನೆಗೆ ಹೋಗೋ ಹೊತ್ತಿಗೆ ನಿಂತ್ಕೊಳ್ಳೋಕ್ಕೆ ಶಕ್ತಿ ಇರಲ್ಲ, ಹಂಗಾಗೋಗಿರ್ತೀನಿ.
ಹ್ಮ್ ಹ್ಮ್ ವಾಪಸ್.
ಆದರೆ ಬೆಳಗ್ಗೆ ನನ್ನ ಕರ್ಕೊಂಬರ್ತಾನೆ ಇಲ್ಲಿಗೆ, ಮತ್ತೆ ಕೆಲಸ ಮಾಡ್ತೀನಿ.
ಹ್ಮ್
ಹಾಗಾಗಿ ಯಾರ್ಯಾರನ್ನೋ ಏನೇನೋ ಕೇಳಿ, ನೀವು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಕೊಡ್ತಾರೆ ಅಂದರು. ನಾನು ಯಾರನ್ನೂ ಕೇಳಿರಲಿಲ್ಲ ಅವತ್ತಿಂದ, ಬೇಡ ಅಂದ್ಕೊಂಡೆ. ಆದರೂ ಕೆಲವೊಮ್ಮೆ ಇಲ್ಲ, ನಾವು ಆ ಥರ ಒಂಥರ ಮೂರ್ಖತನ ಆಗ್ಬಿಡುತ್ತೋ ಏನೋ, ಪ್ರಯತ್ನ ಮಾಡೋಣ ಅಂತ ದೊಡ್ಡ ದೊಡ್ಡವ್ರ ಹತ್ರ ಹೋಗಿ ಒಂದೆರಡು ಬಾರಿ ಒಂದು ರೀತಿ ವಿಚಾರ ಮಾಡಿದೆ.
ಹ್ಮ್ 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 ಹ್ಮ್
ಹ್ಞೂ, ನಾವು ಅದು ಮಾಡೋಣ ಇದು ಮಾಡೋಣ ಅಂದರು.
ಹ್ಮ್ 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 ಹ್ಮ್
ಮತ್ತೆ ಯಾರೂ ಕೂಡ ಈ ಕಡೆ ತಲೆಯೂ ಹಾಕಲಿಲ್ಲ. ಯಾರಿಂದನೂ ಏನು ಸಹಾಯ ಕ್ಷೇತ್ರಕ್ಕೆ ಆಗ್ತಾಯಿಲ್ಲ.
ಹ್ಮ್
ಆದರೆ ಕ್ಷೇತ್ರಕ್ಕೆ ಸಹಾಯ ಆಗ್ತಾಯಿದೆ.
ಹ್ಮ್ ಹ್ಮ್ ಅನುಕೂಲ.
ಯಾರಿಂದ ಅಂದರೆ ಯಾರಿಗೆ ತುಂಬ ಅನುಕೂಲ ಆಗಿರುತ್ತೆ ಅವರು ಏನೋ ಹುಂಡಿಗೆ ಹಾಕ್ತಾರೆ ತಂದು, ಏನೋ ಒಂದು ನಾನು ಒಂದು ಹತ್ತು ಮೂಟೆ ಸಿಮೆಂಟ್ ಕಳಿಸ್ತೀನಿ ಅಂತಾರೆ, ಒಂದು ಲೋಡ್ ಇಟ್ಟಿಗೆ ಕಳಿಸ್ತೀನಿ ಅಂತಾರೆ.
ಹೌದು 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 ಹೌದು.
ಈ ಥರ ಸಾಮಾನುಗಳು ಯಾರೋ ತಂದು ಕೊಡ್ತಾರೆ. ನಾನು ಎಲ್ರಿಗೂ ಹೇಳ್ತೀನಿ, ನೀವು ದುಡ್ಡು ಕೊಟ್ಟರೆ ಅನುಮಾನ, ದುಡ್ಡು ತೊಗೊಂಡ್ರೆ ಇವರೆಲ್ಲೋಗ್ಬಿಡ್ತಾರೋ ಅಂತ. ಏನಾದರೂ ಸಹಾಯ ಮಾಡಬೇಕು ಅನ್ಸಿದ್ರೆ ನಂಗೆ ಏನಾದರೂ ಒಂದು ಲೋಡ್ ಮರಳು ಕಳಿಸಿ, ಒಂದು ಲೋಡ್ ಇಟ್ಟಿಗೆ ಕಳಿಸಿ, ಯಾವುದೋ ನಿಮಗೆ ಸಾಮಾನಿನ ರೂಪದಲ್ಲಿ ಕಳಿಸಿ ಅಂತ.
ಕಳಿಸಿ. ಹೌದು ಹೌದು.
ಹಾಗಾಗಿ ಈ ರೀತಿಯಲ್ಲಿ ಇದು ಕ್ಷೇತ್ರ ಭಕ್ತರಿಂದ ಬೆಳೆದು ಬರ್ತಾ ಇದೆ. ಅದಕ್ಕೆ ಒಂಥರ ಮುಂಚೂಣಿಯಲ್ಲಿ ನಾವು ನಿಂತಿದ್ದೀವಿ. ಬಟ್ ಎಲ್ಲ ಶಕ್ತಿಯು ಸುಬ್ರಹ್ಮಣ್ಯಂದೇ.
ನಿಜ ಮೇಡಮ್, ಸತ್ಯವಾದ ಮಾತು ಹೇಳಿದ್ರೆ ಸ್ನೇಹಿತರೆ, ಈ ಕತೆ ಕೇಳ್ತಾ ಇದ್ರೆ ಕ್ಷೇತ್ರದಲ್ಲೇ ಉಳ್ಕೊಂಬೋಣ, ನಿಜವಾಗ್ಲೂ ಹಂಗ ಅನ್ನಿಸುತ್ತೆ. ಇಲ್ಲೇ ಉಳ್ಕೊಂಬೋಣ ಅಪ್ಪ, ನಾವು ಸ್ವಾಮಿ ಸೇವೆ ಮಾಡ್ಕೊಂಡು ಇದ್ಬಿಡೋಣ, ಈ ಬದುಕಲ್ಲಿ ಇನ್ನೇನು ಬೇಡ ಅನ್ಸ್ಬಿಡುತ್ತೆ. ಆ ಮೇಡಮ್ಮನ್ನ ಮೇಡಮ್ ಅವ್ರು ಎಷ್ಟು ಪುಣ್ಯ ಮಾಡಿದ್ರು, ಎಷ್ಟು ಜನರನ್ನ ಪುಣ್ಯ ಮಾಡಿದ್ರು, ಸ್ವಾಮಿ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ದು ಒಂದು ನಾಲ್ಕು ಕಾಣಿ ಪುಣ್ಯ ಮೇಡಮ್ ನಾವು ನೋಡಿ ಇದನ್ನೆಲ್ಲ, ಈ ಕಥೆನೆಲ್ಲ ಅವ್ರ ಬಾಯಿಂದ ನಾವು ಕೇಳ್ತಾ ಇದ್ದೀವಿ ಅಲ್ವೇ?